10 ದಿನಗಳ ಅವಧಿಯಲ್ಲಿ 7 ದನಗಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಘಟನೆ ನೀರುಮಾರ್ಗದ ಕೆಲರಾಯಿ ಚರ್ಚ್ ಬಳಿಯ ನಿವಾಸಿ ಹೈನುಗಾರರಾಗಿರುವ ಜೋಸೆಫ್ ಸ್ಟ್ಯಾನಿ ಪ್ರಕಾಶ್ ಎಂಬವರ ಮನೆಯಲ್ಲಿ ನಡೆದಿದೆ. ಸುಮಾರು 50 ವರ್ಷಗಳಿಂದ ಹೈನುಗಾರಿಕೆ ನಡೆಸುತ್ತಿರುವ ಜೋಸೆಫ್ ಸ್ಟ್ಯಾನಿ ಅವರಲ್ಲಿ ಸುಮಾರು 30ಕ್ಕೂ ಅಧಿಕ ಜಾನುವಾರುಗಳಿದ್ದು, ಪ್ರತಿನಿತ್ಯ ನೀರುಮಾರ್ಗ ಕೆಲರಾಯಿ ಕಡೆಗೆ ದನಗಳನ್ನು ಮೇಯಲು ಬಿಡುತ್ತಿದ್ದರು. ಇದೇ ಮೊದಲ ಬಾರಿಗೆ ಮೇಯಲು ಹೋದ ದನ ಮನೆಗೆ ಬಂದ ಬಳಿಕ ಒಂದೊಂದೇ ದನಗಳು ನಿತ್ರಾಣಗೊಂಡು ಸಾವನ್ನಪ್ಪಿದೆ. ದನಗಳಿಗೆ ಯಾರೋ ವಿಷ ಪದಾರ್ಥ ನೀಡಿ ಸಾಯಿಸಿರುವ ಬಗ್ಗೆ ಅನುಮಾನವಿದೆ. ಕರು ಇರುವ, ಹಾಲು ಕರೆಯುವ ತೆನೆ ಹಸುಗಳು, ದೊಡ್ಡ ಮತ್ತು ಮಧ್ಯಮ ಗಾತ್ರದ ಎತ್ತುಗಳು ಸೇರಿವೆ. ಜೂನ್ 12ರಿಂದ ಒಂದು ದನ ಸಾವನ್ನಪ್ಪಿದೆ. 13ರಂದು ಪಶುವೈದ್ಯರು ಬಂದು ರಕ್ತದ ಸ್ಯಾಂಪಲ್ ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸಿದ್ದಾರೆ. 6 ದನಗಳು ಮನೆಯಲ್ಲಿಯೇ ಸಾವನ್ನಪ್ಪಿದ್ದು, ಒಂದು ದನ ಮೇಯಲು ಬಿಟ್ಟಲ್ಲಿಯೇ ಗುಡ್ಡದಲ್ಲಿಯೇ ಮೃತಪಟ್ಟಿದೆ. ಇನ್ನು ಒಂದು ಜೀವನ್ಮರಣ ಸ್ಥಿತಿಯಲ್ಲಿದೆ. ಸ್ಥಳೀಯವಾಗಿ ಇನ್ನು ಕೆಲವರು ದನಗಳನ್ನು ಮೇಯಲು ಬಿಡುತ್ತಿದ್ದಾರೆ. ಆದರೆ ಅವರಿಗೆ ಆ ದನಗಳಿಗೆ ಯಾವುದೇ ಸಮಸ್ಯೆಯಾಗಿಲ್ಲ ಎಂದರು. ಘಟನೆಯ ಬಗ್ಗೆ ಮಂಗಳೂರು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದಾರೆ.
ಕೆಲವು ದನದ ಹಾಲು ತೆಗೆದು ಡೈರಿಯಲ್ಲಿ ಹಾಕ್ತಾ ಆದ್ದರಿಂದ ನಾವು ಜೀವನ ಎಲ್ಲ ಮಾಡ್ತಾ ಇದ್ದೇವೆ. ಇತ್ತೀಚಿನ ದಿನದಲ್ಲಿ ಈ ತಿಂಗಳ 10ನೇ ತಾರೀಕಿನಲ್ಲಿ ನಮ್ಮ ದನ ಎಲ್ಲ ಇದಕ್ಕೆ ಹೋಗ್ತಾ ಇರ್ತೇವೆ, ಎಲ್ಲಿಗೆ ಗುಡ್ಡೆಗೆ ಹೋಗ್ತಾ ಇರ್ತೇವೆ. ಇತ್ತೀಚಿನ ಕಾಲದಲ್ಲಿ ದಿನದಲ್ಲಿ 2 ಸ್ಟೆಪ್ ಉಂಟು. ಒಂದು 4 ದನ ನೀರ್ಮಾರ್ಗ ಹೋಗ್ತಾರೆ, 10 ದನ ಕೆಲರಾಯಿ ಚರ್ಚ್ ಟೌನ್ಶಿಪ್ಗೆ ಹೋಗ್ತಾರೆ. ಅಲ್ಲಿ ನಮ್ಮ ದನ ತುಂಬ ವರ್ಷದಿಂದ ಅಲ್ಲಿಗೆ ಹೋಗ್ತಾ ಇದೆ ಮೇಯಲಿಕ್ಕೆ. ಅದರಲ್ಲಿ ನಿನ್ನೆ ಅಲ್ಲ, 10 ದಿವಸ ಸಮಯದಲ್ಲಿ 10 ದನದಲ್ಲಿ 7 ದನ ಎಂಥದ ಯಾರ ವಿಷ ಹಾಕಿ ಇರಬಹುದೆಂದು ನನ್ನ ಅನುಮಾನ ಇದೆ. ಅದರಲ್ಲಿ 12 ದನದಲ್ಲಿ 12 ದನ ಸಹ ಬಂದಿದೆ. ಅದರಲ್ಲಿ 7 ದನ ಅಸ್ವಸ್ಥ ಆಗಿದೆ. ಅದರಲ್ಲಿ 13 ತಾರೀಕಿಗೆ ಒಂದು ದನ ಸತ್ತಿದೆ. ಅದರದ್ದು ಪೋಸ್ಟ್ಮಾರ್ಟಮ್ ಮಾಡಿ ವೆಟರ್ನರಿ ಡಾಕ್ಟ್ರು ಬಂದು ಪೋಸ್ಟ್ಮಾರ್ಟಮ್ ಮಾಡಿ ಬ್ಯಾಂಗ್ಳೂರಿಗೆ ಕಳಿಸ್ತೇನೆ ಅಂತ ಹೇಳಿ ಪೋಸ್ಟ್ಮಾರ್ಟಮ್ ಮಾಡಿ ಕೊಂಡೋಗಿದ್ದಾರೆ. ಪ್ಲಸ್ 13, 14 ತಾರೀಕಿಗೆ ಪುನಃ 3 ದನ ಹೋಗಿದೆ. 15 ತಾರೀಕಿಗೆ 1 ದನ ಹೋಗಿದೆ. ಇಷ್ಟ ತನಕ 13 ತಾರೀಕಿಗೆ ರಿಪೋರ್ಟ್ ಕೊಟ್ಟದ್ದು, ಇಷ್ಟ ತನಕ ರಿಪೋರ್ಟ್ ಬರಲಿಲ್ಲ. 2 ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರಿಪೋರ್ಟ್ ಅಂತ ನಮಗೆ ಸರಿ ತಿಳಿದಿಲ್ಲ. ಇನ್ನೂ ಸಹ ರಿಪೋರ್ಟ್ ಬ್ಯಾಂಗ್ಳೂರಿಂದ ಬರಲಿಕ್ಕೆ ಉಂಟಂತ ಹೇಳ್ತಾ ಇದ್ದಾರೆ.
ಬರಲಿಕ್ಕೆ ಹೇಳ್ತಾ ಇದ್ದಾರೆ.
ಡಾಕ್ಟ್ರ್ ಏನು ಹೇಳಿದರು?
ಡಾಕ್ಟ್ರು ನಿನ್ನೆ ಪುನಃ ಒಂದು ದನ ಗರ್ಭಿಣಿ ದನ ಒಂದು ಸತ್ತು ಹೋಗಿದೆ. ಗಬ್ಬದ್ದು 2 ಇತ್ತು, ಒಂದು ಫಸ್ಟ್ ಹೋಗಿದೆ, ನಿನ್ನೆ ಒಂದು ಗಬ್ಬದ್ದು ಹೋಗಿದೆ ಅದು. ಮತ್ತು ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿದ್ದೇವೆ. ಪೊಲೀಸರು ಬಂದು ಮತ್ತು ವೆಟರ್ನರಿ ಡಾಕ್ಟ್ರನ್ನು ಕರೆದು ಪುನಃ ಪೋಸ್ಟ್ಮಾರ್ಟಮ್ ಮಾಡಿ ಬ್ಯಾಂಗ್ಳೂರಿಗೆ ಕಳಿಸಿದ್ದಾರೆ. ಅದರ ರಿಪೋರ್ಟು ಬಂದು ಯಾವಾಗ ಬರ್ತದೆ ಹೇಳಲಿಕ್ಕೆ ಆಗೋದಿಲ್ಲ, ಕಳಿಸಿ ಬಿಟ್ಟಿದ್ದಾರೆ. ಮತ್ತು
ಏನು ಅನುಮಾನ ಡಾಕ್ಟ್ರ್ ಇದು ಏನು ಹೇಳಿದರೆ ಏನಾದರೂ?
ಡಾಕ್ಟ್ರು ಏನು ಅನುಮಾನ ಅಂತ ಹೇಳಿ ಅದು ಅವರು ಹೇಳ್ತಾರೆ, ಇದು ಗಿಡಮೂಲಿಕೆಯಲ್ಲಿ ಬರ್ಬೋದು ಮತ್ತು ಹಣ್ಣಂಪಲಲ್ಲಿ ಬರ್ಬೋದು, ಹಲಸಿನ ಇದರಲ್ಲಿ ಬರ್ಬೋದು ಅಂತ ಅದೇ ಹಾಗೇನೆ ಹೇಳ್ತಾ ಇದ್ದಾರೆ.
ಯಾವ್ದು ಹಣ್ಣು ತಿಂದರೆ, ಯಾವ ಹಣ್ಣು ತಿಂದರೆ ಬಂತು?
ಹಲಸಿನಕಾಯಿ, ಮಾವಿನಕಾಯಿ ಅಂತೆಲ್ಲ ಹೇಳ್ತಾರೆ. ಮತ್ತು ಇದು ಯಾವುದು ಸೊಪ್ಪೆಲ್ಲ ತಿಂದರೂ ಸಹ ಬರ್ತದೆ, ಮಳೆಗಾಲದಲ್ಲಿ ಬರ್ಬೋದು, ಅದು ನಮಗೆ ಡೌಟ್ ಅಂತ ಹೇಳಿದ್ದಾರೆ. ಇದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದಾರೆ, ಅದು ಯಾವುದು ಸಹ ಟ್ರೀಟ್ಮೆಂಟ್ ಸಕ್ಸಸ್ ಆಗಲಿಲ್ಲ. ಅವ್ರು ಟ್ರೀಟ್ಮೆಂಟ್ ಮಾಡಿ ಹೋಗುವಾಗ ಹಿಂದ್ಗಡೆ ಅದು ಮೊನ್ನೆ 13 ತಾರೀಕಿಗೆ ಒಂದು ಹೋಯಿತು, 14 ತಾರೀಕಿಗೆ 3 ಹೋಯಿತು, 15ಕ್ಕೆ 1 ಹೋಯಿತು, ನಿನ್ನೆ 1 ಹೋಯಿತು, ಇವತ್ತು ಈ ಸ್ಥಿತಿಯಲ್ಲಿದೆ ಅದು.
ಎಷ್ಟು ವರ್ಷದಿಂದ ನೀವು ದನ?
ನಾವು ಅದನ್ನು 50 ವರ್ಷಗಳಿಂದ ದನ ಸಾಕಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಜೀವನ ಇದರ ಮೊದಲು ಯಾವ ಪ್ರಾಬ್ಲಮ್ ಸಹ ಬರಲಿ, ಇದು ಫಸ್ಟು ಈ ತಿಂಗಳ 10 ತಾರೀಕಿಂದ ಇವತ್ತಿ ತನಕ ಇದು ಫಸ್ಟ್ ಬರೋದು.
ಇದಕ್ಕಿಂತ ಮೊದಲು ಯಾವತ್ತಾದರೂ ಈ ಥರ?
ಇದಕ್ಕಿಂತ ಮುಂಚೆ ಯಾವುದು ರೋಗ ಯಾವುದು ಬರಲಿಲ್ಲ. ಜ್ವರ ಎಲ್ಲ ಬರ್ಬೋದು, ಅದು ವಿಷಯ ಅಲ್ಲ. ಆದರೆ ಈ ಸಿಂಪ್ಟಮ್ಸ್ ನಾನು ಫಸ್ಟ್ ನನ್ನ ಲೈಫಿನಲ್ಲಿ ನೋಡೋದು.